Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮನೆಯ ಬಳಿಗೆ ಬಂದಿದ್ದಂತಹ ಒಂದು ನಾಗರ ಹಾವನ್ನ ಸಾಕು ನಾಯಿ ತಡೆದಂತಹ ಘಟನೆ ಸಂಭವಿಸಿದೆ. ಸಾಕು ನಾಯಿ ಆ ಒಂದು ಹಾವನ್ನ ತಡೆದಿರುವಂತಹ ಘಟನೆ ಇದೀಗ ವೈರಲ್ ಆಗ್ತಾ ಇದೆ. ಮಾಲೀಕರನ್ನ ಅಪಾಯದಿಂದ ರಕ್ಷಣೆ ಮಾಡಿದೆ ಒಂದು ಶ್ವಾನ. ಪಿರಿಯಾಪಟ್ಟಣ ತಾಲೂಕು ಕಂಪಲಾಪುರದಲ್ಲಿ ನಡೆದಿರೋ ಘಟನೆ ಇದು. ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಮಹೇಂದ್ರ ಮಲಗಿದ್ರು. ಇದೇ ವೇಳೆ ಮನೆಗೆ ಒಂದು ನಾಗರ ಹಾವು ಎಂಟ್ರಿ ಕೊಡ್ತಾ ಇತ್ತು. ನಾಯಿ ಬೊಗಳುವ ಶಬ್ದಕ್ಕೆ ಹೆಡೆ ಎತ್ತಿ ಬುಸುಗುಡ್ತಾ ಇದ್ದಂತಹ ಹಾವು ಕಂಡುಬಂತು. ಇದೇ ವೇಳೆ ಮನೆಯಿಂದ ಹೊರಬಂದಂತಹ ಮಾಲೀಕ ಮಹೇಂದ್ರ ಹಾವನ್ನ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಕೊನೆಗೆ ಉರಗ ಸಂರಕ್ಷಕ ಇವರನ್ನ ಕರೆಸಿದ್ರು ಸ್ಥಳಕ್ಕೆ. ಸ್ಥಳಕ್ಕೆ ಬಂದಂತಹ ಉರಗ ತಜ್ಞ ಹಾವನ್ನ ಸೆರೆ ಹಿಡಿದು ಒಂದು ಸುರಕ್ಷಿತ ಜಾಗಕ್ಕೆ ಬಿಟ್ಟಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ನಾಗರ ಹಾವನ್ನ ನೋಡಿದ ಕ್ಷಣ ನಾಯಿ ಬೊಗಳೋದಕ್ಕೆ ಆರಂಭ ಮಾಡಿದೆ. ಇಲ್ಲದೆ ಹೋದರೆ ಈ ಹಾವು ಮನೆಯ ಒಳಗಡೆ ಎಲ್ಲಾದರೂ ಒಂದು ಕಡೆ ಸೇರ್ಕೊಳ್ತಾ ಇತ್ತೇನೋ, ಯಾರ ಯಾರದ್ದಾದರೂ ಜೀವಕ್ಕೆ ಕುತ್ತು ಕೂಡ ತರಬಹುದಾಗಿತ್ತು. ಆದರೆ ತಮ್ಮ ಮನೆಯ ಪ್ರೀತಿಯ ಸಾಕು ನಾಯಿ ಕುಟುಂಬಸ್ಥರ ರಕ್ಷಣೆ ಮಾಡಿದೆ ಅಂತ ಎಲ್ಲರೂ ಕೂಡ ಈಗ ಶ್ವಾನವನ್ನು ಶ್ಲಾಘಿಸ್ತಾ ಇದ್ದಾರೆ.